ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಗಡಿ ಹೌದು ಸರ್ ನಮಸ್ಕಾರ ಸರ್ ಎರಡು ಸಾವಿರದ ಇಪ್ಪತ್ತೈದರ ಮಾಡಲ್ ಇದೆ ಜೂನ್ ಅಲ್ಲಿ ತಗೊಂಡಿದ್ದೆ ಈಗ ಒಂದು ಐದು ತಿಂಗಳಾಗಿದೆ ನ ಸಿಂಗಲ್ ಓನರ್ ಇದೆ ಸರ್ ಅದು ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ ಗಾಡಿ ರನ್ನಿಂಗ್ ಎಷ್ಟು ಇದೆ ನಾಲ್ಕು ಸಾವಿರ ರನ್ನಿಂಗ್ ಆಗಿದೆ ಸರ್ ಅದು ಅಷ್ಟಿ ಓಡ್ರೋದು ಹೌದು ಸರ್ ಎಲ್ಲ ಶೋರೂಮ್ ಟೈರ್ ಇದೆಯಾ ಹೌದು ಸರ್ ಎಲ್ಲ ಶೋರೂಮ್ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ ಯಾವುದೇ ದೋಸ್ತಲ್ಲೇ ವೆರೈಟಿ ಇದೆ ದೋಸ್ತ್ ಎಕ್ಸ್ ಎಲ್ ಎಲ್ಲ ಎತ್ ಸರ್ ಅದು ಇದು ಮಾಡೆಲ್ಲ ಎಲ್ಲೆ ಸರ್ ಹೌದು ಸರ್ ಓಚರಿಂಗ್ ಬರುತ್ತಲ್ಲ ಹೌದು ಸರ್ ಎಕ್ಸ್ಟ್ರಾ ಪಿಟ್ಟಿಂಗು ಏನು ಮಾಡ್ಸಿಲ್ಲ ಗಾಡಿಗೆ ಏನು ಸರ್ ಎಕ್ಸ್ಟ್ರಾ ಪಿಟ್ಟಿಂಗ್ ಏನು ಮಾಡ್ಸಿಲ್ವಾ ಎಕ್ಸ್ಟ್ರಾ ಪಿಟ್ಟಿಂಗ್ ಮಾಡ್ಸಿದೇನು ಸರ್ ಎಲ್ಲ ಮ್ಯೂಸಿಕ್ ಸಿಸ್ಟಮ್ ಮಾಡಿಸಿದ್ದೀನಿ ಮತ್ತೆ ರಿವರ್ಸ್ ಕ್ಯಾಮ್ರಾ ಇದೆ ರಿವರ್ಸ್ ಕ್ಯಾಮ್ರಾ ಇದೆ ಮತ್ತೆ ಬಾಡಿ ಮಾಡಿಸಿದ್ದೀನಿ ಸರ್ ಬಾಡಿ ವಿತ್ ಟಾರ್ಪಲ್ ಎಲ್ಲ ಇದೆ ಸರ್ ಎಲ್ಲ ಕೊಡ್ತೀರಾ ಎಲ್ಲ ಇದೆ ಸರ್ ರೆಡಿ ಇದೆ ಸರ್ ಎಷ್ಟು ಕೊಡ್ತೀವಿ ಮೈಲೇಜ್ ಗಡಿ ಮೈಲೇಜ್ ಒಂದು ಹದಿನೆಂಟರ ತನ ಇದೆ ಸರ್ ಅದು ಲೋನ್ ಇದೆ ಗಡಿ ಮೇಲೆ ಲೋನ್ ಇದೆ ಸರ್ ಅದು ಕ್ಲಿಯರ್ ಮಾಡಿ ಕೊಡ್ತೀರಾ ಕಂಟಿನ್ಯೂ ಕೊಡ್ತೀರಾ ಇಲ್ಲ ಸರ್ ಅವರು ಕಂಟಿನ್ಯೂ ಅವರ ಹೆಸರಲ್ಲಿ ಮೇಲ್ ಮಾಡ್ಕೊಂಡು ಅದು ಇದು ಮಾಡ್ಕೋಬಹುದು ಸರ್ ಕಂಟಿನ್ಯೂ ಕೊಡ್ತೀರಾ

ಇದು ದಾಂಡೇಲಿ ಬಂದ್ಬಿಟ್ಟು ಸರ್ ಲೊಕೇಶನ್ ದಾಂಡೇಲಿ ಏನ್ ಸರ್ ರೇಟ್ ಅವರು ಲೋನ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಇದನ್ ಮಾಡಂದ್ರೆ ಅದ ಒಂದು ಈಗ ಲೋನ್ ಕಂಟಿನ್ಯೂ ಅವ್ರ ಹೆಸರಲ್ಲಿ ತೋರ್ತಾನ ಮಾಡ್ತಾನಂದ್ರೆ ನನಗೊಂದು ಒನ್ ಲಕ್ಷ ಥರ್ಟಿ ತೌಸಂಡ್ ಕೊಟ್ಟರೆ ಸಾಕ್ ಸರ್ ಅದಕ್ಕೆ ನಾನು ಹಾ ಈಗ ಒಂದ್ ಐದು ತಿಂಗಳ ಕನಸು ತುಂಬಿದ್ದೇನೆ ಸರ್ ನಾನು ಅದೆಲ್ಲ ಕಂತದೇನು ಇದು ಮಾಡ್ತಾ ಇಲ್ಲ ಅಂದ್ರೆ ನಾನು ವರ್ಕ್ ಬಾಡಿ ಮಾಡಿದ್ದು ಒಂದು ಡೌನ್ ಪೇಮೆಂಟ್ ಮಾಡಿದ್ದು ಹಿಡ್ತಾ ಇದ್ದೀನಿ ಸರ್ ಈ ಡೌನ್ ಪೇಮೆಂಟ್ ಬಾಡಿ ಕಿರ್ಚಿರ ಅಂತ ಹೇಳ್ತಾ ಇದ್ದೀರಾ ಅಷ್ಟೇ ಸರ್ ಮತ್ತೆ ಉಳಿದಿರೋ ಕಂತ ಬಿಡ್ತಾ ಇದ್ದೀರಾ ಬಿಡ್ತಾ ಇದ್ದೀನಿ ಸರ್ ನಾನು ಒಂದು 30 ಇದೆ ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟ್ ಸರ್ ಅದು ಫೈನಲ್ ಯಾಕಂದ್ರೆ ಅದು ಆಲ್ರೆಡಿ ನಾನು ಎಲ್ಲಾ ಬಿಟ್ಟು ಸರ್ ಕಂತ ಏನು ಹಿಡ್ತಾ ಇಲ್ಲ ಸರ್ ಅದು ಮತ್ತೆ ಬಾಡಿ ಎಲ್ಲಾ ಎಲ್ಲಾ ಹೆವಿಗೆ ಹೆವಿ ಮತ್ತು ಕ್ವಾಲಿಟಿ ಇರೋದು ಹಾಕ್ಸಿದೆನ್ ಸರ್ ಅದು ಓಕೆ ನೋಡಿ ನಮ್ಮ ಕಡೆ ಬಂದ್ರೆ ಲಾಯರ್ ಮುಖದ್ರ ಅಗ್ರಿಮೆಂಟ್ ಮಾಡಿಸಿ ಹಾ ಸರ್ ಲೋನ್ ಟೇಕರ್ ಮೇಲೆ ಗಡಿ ಕೊಡಿ Sorry sir sir. Thank you. Sir, thank you sir.